ಎರಡು ಸಾವಿರದ ಇಪ್ಪತ್ತರ ಹೊತ್ತಿಗೆ ಇದು ಜನಸಂಖ್ಯೆಯ ಪ್ರಕಾರ ಕರ್ನಾಟಕ ವಿಧಾನಸಭೆಯ ಅತಿದೊಡ್ಡ ಕ್ಷೇತ್ರವಾಗಿದೆ. A Dasarahalli, B Yeshwanthpur, C Mahadevapura, D Bengaluru ದಕ್ಷಿಣ. ಸರಿಯಾದ ಉತ್ತರ ಡಿ ಬೆಂಗಳೂರು ದಕ್ಷಿಣ. ನೆಕ್ಸ್ಟ್ ಕ್ವಶನ್, ನ ವರದಿಯ ಆಧಾರದ ಮೇಲೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕ ರಚನೆಯಾಯಿತು. ಎ ಜೆ ವಿ ಪಿ ಸಮಿತಿ, ಬಿ ವಾಂಚೂ ಸಮಿತಿ, ಸಿ ಫಜಲ್ ಅಲಿ ಆಯೋಗ, ಡಿ ಎಸ್ ಕೆ ಧಾರ್ ಸಮಿತಿ. ಸರಿಯಾದ ಉತ್ತರ ಸಿ ಫಜಲ್ ಅಲಿ ಆಯೋಗ. ಕ್ವಶನ್, ಭಾರತ ರತ್ನ ಪ್ರಶಸ್ತಿ ಪಡೆದ ಕರ್ನಾಟಕ ರಾಜ್ಯದ ಮೊದಲ ವ್ಯಕ್ತಿ? A Shakuntala Devi, B Visvesvaraya, C Bhimsena Joshi, D ಇದ್ಯಾವುದೂ ಅಲ್ಲ. ಸರಿಯಾದ ಉತ್ತರ ಬಿ ವಿಶ್ವೇಶ್ವರರಾಯ. ನೆಕ್ಸ್ಟ್ ಕ್ವಶನ್, ಗಣಿತಸಾರ ಸಂಗ್ರಹ ಎಂಬ ಗಣಿತಶಾಸ್ತ್ರದ ಪುಸ್ತಕವನ್ನು ಬರೆದವರು ಯಾರು? A Jinasena, B Veerasena, C Shakatayana, D Mahaviracharya. ಸರಿಯಾದ ಉತ್ತರ ಡಿ ಮಹಾವೀರಾಚಾರ್ಯ. ನೆಕ್ಸ್ಟ್ ಕ್ವಶನ್, ಗೋಲ್ ಗುಂಬಜ್ ಐತಿಹಾಸಿಕ ಸ್ಮಾರಕ ಯಾವ ಸ್ಥಳದಲ್ಲಿದೆ? A Bidar, B Vijayapura, C Kalaburagi, D Belagavi. ಸರಿಯಾದ ಉತ್ತರ ಬಿ ವಿಜಯಪುರ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ಜಿಲ್ಲೆಗಳಲ್ಲಿ ಕಬ್ಬಿಣದ ಅದಿರಿನ ನಿಕ್ಷೇಪಗಳು ಸಮೃದ್ಧವಾಗಿವೆ? A Kolar, B Vijayapura, C ಅಂಕಗಳು, ಡಿ ಕೊಡಗು. ಸರಿಯಾದ ಉತ್ತರ ಸಿ ಅಂಕಗಳು. ನೆಕ್ಸ್ಟ್ ಕ್ವಶನ್, ಸಾವಿರದ ಎಂಟುನೂರ ಮೂವತ್ತ್ನಾಲ್ಕರಲ್ಲಿ ಬ್ರಿಟಿಷರು ಕರ್ನಾಟಕದಲ್ಲಿ ಯಾವ ರಾಜ್ಯವನ್ನು ಸ್ವಾಧೀನಪಡಿಸಿಕೊಂಡರು? A Madikeri, B Vijayanagara, C Bidar, D Gulbarga. ಸರಿಯಾದ ಉತ್ತರ ಎ ಮಡಿಕೇರಿ. ನೆಕ್ಸ್ಟ್ ಕ್ವಶನ್, ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಘೋಷಿಸಿದ ಮೊದಲ ಗ್ರಾಮ? A Shivapura, B Vidurashwatha, C Esuru, D Kittur. ಸರಿಯಾದ ಉತ್ತರ ಸಿ ಈಸೂರು. ನೆಕ್ಸ್ಟ್ ಕ್ವಶನ್, ಯಾವ ಹೊಯ್ಸಳ ರಾಜನು ಚೋಳ ಸಾಮ್ರಾಜ್ಯದ ಸ್ಥಾಪಕ ಮತ್ತು ದಕ್ಷಿಣದ ಚಕ್ರವರ್ತಿ ಎಂಬ ಬಿರುದನ್ನು ಪಡೆದವನು? ಎ ನರಸಿಂಹ ಒಂದು, ಬಿ ವೀರಬಲ್ಲಾಳ ಎರಡು, ಸಿ ವೀರ ನರಸಿಂಹ ಎರಡು, ಡಿ ನರಸಿಂಹ ಮೂರು. ಸರಿಯಾದ ಉತ್ತರ ಬಿ ವೀರಬಲ್ಲಾಳ ಎರಡು.
ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ರಾಜರು ತಲಕಾಡುಗೊಂಡ ಎಂಬ ಬಿರುದನ್ನು ಪಡೆದರು? A Veera Someshwara, B Vishnuvardhana, C Veera Ballala ಎರಡು, ಡಿ ಕುಲೋತ್ತುಂಗ ಚೋಳ ಮೂರು. ಸರಿಯಾದ ಉತ್ತರ ಬಿ ವಿಷ್ಣುವರ್ಧನ.